ಈ ramarasa ಪಿಕ್ಚರು ಪ್ರಮೋಷನ್ ಥರ ಒಂದು ಶೂಟ್ ಮಾಡಿದ್ವಿ, ನೋಡಿದ್ದೀರಾ, ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತಾ ಇದ್ವಿ. ಸೊ ಸಿನಿಮಾ ಇದಕ್ಕಿಂತ ಬೇರೆ ಥರನೇ ಇದೆ. ಇದು ಆ್ಯಕ್ಚುಲಿ ಒಂದು ಸ್ಮಾಲ್ ಟೀಸರ್ ಅಂದ್ಕೊಂಡು ಮಾಡಿದ್ದೀವಿ. ಇದಕ್ಕಿಂತ ಬೇರೆ ರೀತಿಯಲ್ಲಿರೋ ಸಿನಿಮಾ ಇದು. ನಿಜವಾಗ್ಲೂ ಇಷ್ಟಪಡ್ತೀರಾ. ಈಗ ನೀವೇನು ನೋಡಿದ್ರೆ ಅದಕ್ಕಿಂತ ಟ್ರಿಪಲ್ ಪೋರ್ಷನ್ಸ್ ಇರುತ್ತೆ. ಯಾಕಂದರೆ ಗುರು ದೇಶಪಾಂಡೆ ಅವರು ಯಾವುದಕ್ಕೂ ಕಾಂಪ್ರಮೈಸ್ ಆಗಲ್ಲ. ನಿಜವಾಗ್ಲೂ ಅವ್ರ ಪ್ರೊಡಕ್ಷನ್ ನಾನು ಫಸ್ಟ್ ಟೈಮ್ ಇದು ಮಾಡ್ತಾ ಇದ್ದೀನಿ. ಅವ್ರು ನಾವು ಏನು ಎಕ್ವಿಪ್ಮೆಂಟ್ ಕಲ್ತೀವೋ ಅದನ್ನೆಲ್ಲ ಕೊಡೋಕೆ ರೆಡಿ ಇದ್ದಾರೆ. ಆ್ಯಂಡ್ ಅವರೇ ಸ್ವಲ್ಪ ಆಲ್ರೆಡಿ ಡೈರೆಕ್ಟರ್ ಆಗಿರೋದ್ರಿಂದ ತುಂಬ ಇಂಟ್ರೆಸ್ಟ್ ತೊಗೊಂಡು, ಸರ್ ಇದು ಹಿಂಗೆ ಬರಬೇಕು, ಇದಕ್ಕೆ ಏನು ಬೇಕಾದರೂ ಮಾಡಿ, ನಾನು ಎಲ್ಲ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಖಂಡಿತವಾಗಿ I will prove it sir. Thank you very much.
Thank you sir, thank you. ದೊಡ್ಡ ತಾರಾ ಬಳಗ ಇದೆ ಅನ್ನೋದು ನಮಗೆ ಗೊತ್ತಾಗಿದೆ. ಅವರೆಲ್ಲರ ಪರವಾಗಿ ಈ ಸಿನಿಮಾ ಬಗ್ಗೆ ಒಂದೆರಡು ಮಾತು.
ನಾನು ಒಂದು ಐದು ದಿನ ಶೂಟ್ ಮಾಡಿದ್ದೀವಿ. ನಾನು ಗಿರಿ ಸರ್ದು ಯಾವ ಪ್ಯಾಟರ್ನ್ ಅಂತ ಗೊತ್ತಿಲ್ಲ ನನಗೆ. ನಾನು ಯಾಕೆಂದರೆ ನಾಲ್ಕು ಸಿನಿಮಾದಲ್ಲಿ ಬೇರೆ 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 ಪಾತ್ರಗಳನ್ನು ಮಾಡಿದ್ದೀನಿ. ಈ ಇದರಲ್ಲೂ ಬೇರೆ ನಮೂನಿ ಪಾತ್ರ ಇದೆ. ಈ ಹಾಗಾಗಿ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆದರೆ ಮಜಾ ಇದೆ, ಖುಷಿ ಆಗುತ್ತೆ. ಪ್ರತಿದಿನ ನಾವು ಏನು ಇಷ್ಟು ದಿನ ಪೋರ್ಷನ್ ಶೂಟ್ ಮಾಡಿದ್ವಿ, ಅದು ಗಿರಿ ಸರ್ದ ಅಂತ ಒಂದು ಸರಿ ಅನಿಸುತ್ತೆ. ಅದಕ್ಕೆ ಖುಷಿ ಆಗುತ್ತೆ. ನನಗೆ ಬೇರೆ ನಮೂನಿ ಪಾತ್ರ ಕೊಟ್ಟಿದ್ದಕ್ಕೆ ಇನ್ನೊಮ್ಮೆ thanks sir, thank you.
Thank you sir.
Um, first of all, thank you so much. Uh, um, I would like to thank Giriraj sir for giving me this opportunity uh, to be a part of this film. ಅವ್ರ ಜೊತೆ ನಾನು ಕನ್ನಡಿಗದಲ್ಲಿ ಕೆಲಸ ಮಾಡಿದ್ದೀನಿ ಮುಂಚೆ. So I am pretty excited to be working with him and Guru sir as well. Thank you so much, sir. And sharing screen space with Karthik also, I am super excited. So yeah, thank you.
Thank you ಎಲ್ರಿಗೂ. ತುಂಬಾ ನಿರ್ಮಾಪಕರು ಫಸ್ಟ್ ಡೈರೆಕ್ಟರ್ ಮಾತಾಡ್ಲಿ ಅಂತಾರೆ, ನೀವು ನೋಡಿದ್ರೆ ನಿರ್ಮಾಪಕರು ಮಾತಾಡ್ಲಿ ಅಂತಿದ್ದೀರಾ. ಗಿರಿ ಸರ್ ಹೇಳಿ, ಈಗಷ್ಟೇ ಎಲ್ರು ಹೇಳ್ತಾ ಇದ್ರು ಗಿರಿ ಸರ್ ವಿಡಿಯೋ ಮಾಡಿದೀರಾ, ಏನ್ ಹೇಳ್ತೀರಾ?
ಇಲ್ಲ, ನಾನು ಮಾಡಿದ್ದೀನಿ ಅನ್ಕೊಂತ ಕಂಪ್ಲೀಟ್ ಕ್ರೆಡಿಟ್ ಗುರು ಸರ್ ಹೋಗ್ಬೇಕು. ನನ್ನ ಎಲ್ಲ ಸಿನಿಮಾಗಳಿಗೂ ಪ್ರೆಸ್ನವ್ರಿಗಿರೋ ಕಂಪ್ಲೇಂಟ್ ಒಂದೇ, ಮಾರ್ಕೆಟಿಂಗ್ ಮಾಡಕ್ಕೆ ಬರಲ್ಲ ನಿಮಗೆ. ನಾನು ಹೇಳ್ತೀನಿ ಗೊತ್ತಿಲ್ಲ ಸರ್, ಯಾರಾದರೂ ಟೇಕ್ ಓವರ್ ಮಾಡ್ಕೊಂಡು ಮಾಡಿಬಿಟ್ರೆ ಬೇಕಾದ್ರೆ ಹೆಸರು ಹಾಕೋದು ಬೇಡ, ನಮ್ಮದು ಸಿನಿಮಾ ಒಂದು ಚೆನ್ನಾಗಿ ಆಗ್ಬಿಟ್ರೆ ಮಾರ್ಕೆಟಿಂಗ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಇದು ಮೂ ಮೂರನೇ ಸಲ ಪ್ರೆಸ್ನವ್ರ ಜೊತೆ ಎಲ್ಲ ಸೇರಿ, ಇನ್ನೂ ಸಿನಿಮಾ ಶುರುನೂ ಆಗಿಲ್ಲ, ಅಷ್ಟೊತ್ತಿಗಾಗಲೇ ಮಾಡ್ತಿದ್ರು. ಸೊ ಇದು ಇಂಥದ್ದು ಬೇಕು ಅಂತ ನಾನು ಕೇಳಿದೆ ನಿಮಗೆ. ಅಂದರೆ ಸಿನಿಮಾಗೂ ಇದಕ್ಕೂ ಸಂಬಂಧ ಇಲ್ಲ, ಬರೀ ಹೀರೋ ರಿವೀಲ್ ಮಾಡ್ಲಿಕ್ಕೆ ಒಂದ್ಸಲ ಟೈಟಲ್ ರಿವೀಲ್ ಮಾಡ್ಲಿಕ್ಕೆ, ಹೀರೋ ಯಾರು ಅಂತ ರಿವೀಲ್ ಮಾಡ್ಲಿಕ್ಕೆ ಒಂದು ವಿಡಿಯೋ ಮಾಡ್ಬೇಕಾ ಅಂತೆಲ್ಲ ಕೇಳಿದೆ. ಹ್ಞೂ ಮಾಡೋಣ ಮಾಡೋಣ ಅಂದರು. ಈ ಬರಗಾಲದಲ್ಲೂ ಈಗಲೂ ನಾನು ಬಾವಿ ತೋಡ್ತೀನಿ, ಒಂದು ಜ ಜಲಾಶಯ ಕಟ್ತೀನಿ ಅನ್ನೋ ಧೈರ್ಯ ಅವರಿಗೆ ಇದ್ದದ್ರಿಂದಲೇ ಇದು ಆಗ್ಲಿಕ್ಕೆ ಸಾಧ್ಯ ಇದ್ದದ್ದು. ಸೊ ನಮಗೇನಂತೆ ಕೊಡ್ತಾ ಇನ್ನು ಸಪೋರ್ಟ್ ಸಿಕ್ಕರೆ ನಾವು ಮಾಡ್ಬೋದಿತ್ತು. ಬಟ್ ಎಲ್ಲದೂ ಕ್ರೋಢೀಕರಿಸಿ ಏನಾಗುತ್ತೆ ಹೇಳಿದ್ರೆ, ಆ ಸ್ಕ್ರಿಪ್ಟು ನಾವು ಮಾಡಾದ್ಮೇಲೆ ಅದನ್ನು ಲೀಡ್ ಮಾಡ್ಲಿಕ್ಕೆ ಆ ಕಡೆ ಯಂಗ್ಸ್ಟರು ಆಗಿರಬೇಕು ಮತ್ತು ಇದನ್ನು ಹೀರೋ ಅಂತ ಅನಿಸ್ಬೇಕು ಅನ್ನೋದು ರೀತಿಯಲ್ಲಿ ಸುಮಾರು ಸಲ ಇದು ಮಾಡಿಕೊಂಡು ತೂಗಿ ಎಳೆದು ಎಲ್ಲ ಮಾಡ್ಬೇಕಾದ್ರೆ ಇವ್ರು ಒಂದು ದಿವಸ ನನಗೆ ಫೋನ್ ಮಾಡಿದ್ರು. ಊಟ ಮಾಡ್ತಾ ಇದ್ದೆ ನಾನು, ಸ್ಪೀಕರ್ ಹಾಕೊಂಡು ಕೇಳಿದ್ರು, ಸರ್ ಕಾರ್ತಿಕ್ ಅವರು ಇದ್ದರೆ ಹೇಗಿರ್ತಾರೆ ಅಂತ. ಯಾರು sir Karthik? Sir bigg boss winner. ನಾನು ನೋಡಿಲ್ಲ ಸರ್ ಬಿಗ್ ಬಾಸ್ ಎಲ್ಲ. ನಮ್ಮ ಅಮ್ಮ ಒಂದೇ ಮಾತು ಬಿಡ್ರು, ಏ ತುಂಬ ಚೆನ್ನಾಗಿದೆ ಅನ್ಕೊಂಡು ಹುಡುಗ ಬಿಡ್ಬೇಡುವ ಅಂತ ಹೇಳಿದ್ರು. ಸೊ ಅಲ್ಲಿಗೆ ನಮ್ಮ ಅಮ್ಮ ನನ್ನ ಅಪ್ರೂವ್ ಮಾಡಿದೆ, ಅವ್ರನ್ನ ಅಪ್ರೂವ್ ಮಾಡಿದ್ದಾರೆ. ಸೊ ಹಂಗಾಗಿ ನಾನು ಓಕೆ ಸರ್ ಬನ್ನಿ ಅಂತೇಳಿ ಮೀಟ್ ಆದ್ವಿ. ಫಸ್ಟ್ ಪರಿಚಯದಿಂದಲೂ ತುಂಬ ಇಂಪ್ರೆಸ್ ಮಾಡ್ತಾ ಹೋದರು. ನೀವು ಇಲ್ಲೇ ನೋಡ್ಬೋದು, ಅದು ಕಾಮಿಡಿ ಪಂಚ್ ಟೈಮಿಂಗ್ಸ್ ಆಗಿರ್ಬೋದು, ಇದಾಗಿರ್ಬೋದು, ಅಪ್ರೋಚ್ ಆಗಿರ್ಬೋದು. ಸೊ welcome ಅನ್ನೋದಕ್ಕಿಂತ ಅದು ಡೆಸ್ಟಿನಲ್ಲಿ ಇತ್ತು ಅನ್ಸುತ್ತೆ, ಇದನ್ನು ಲೀಡ್ ಮಾಡಲಿಕ್ಕೆ ಒಬ್ಬ ನಾಯಕ ಬರಬೇಕಾಗಿರೋದು. ಆ್ಯಂಡ್ ಅವ್ರನ್ನ ಇದು ಮಾಡಲಿಕ್ಕೆ ಒಂದು ಛತ್ರಛಾಯೆಯಲ್ಲಿ ಕೊಡ್ಲಿಕ್ಕೆ ನೀವು ಇವತ್ತು ಕಿಚ್ಚ ಸರ್ ಬಂದಿದ್ದಾರೆ. ತುಂಬ ಸರ್ thank you. ನನ್ನಿ.